ಹಾಂ, ಅಯ್ಯಯ್ಯೋ, ಏನಿದು? ಸಡನ್ನಾಗಿ ಲ್ಯಾಪ್ಟಾಪ್ ಈ ಥರ ಆಫ್ ಆಗೋಯ್ತು. ಅಯ್ಯಯ್ಯೋ, ಇವಾಗ ಏನು ಮಾಡೋದು ಅಂತ ಗೊತ್ತಾಗ್ತಿಲ್ವೇ? ಶೋ ದೇವ್ರೇ, ಮುಗಿಸ್ಬೇಕಾಗಿರೋ ಪ್ರಾಜೆಕ್ಟ್ ತುಂಬ ಇದೆಯಲ್ಲ, ಸರಿಯಾದ ಸಮಯದಲ್ಲಿ ಕೈ ಕೊಡ್ತಲ್ಲ. ಈಗ ಹೇಗೆ ಈ ಪ್ರಾಜೆಕ್ಟ್ನ ಮುಗಿಸೋದು? ಪ್ರಾಜೆಕ್ಟ್ ಮುಗಿಸ್ಲಿಲ್ಲ ಅಂದರೆ ಮ್ಯಾನೇಜರ್ ಕಂಡಾಬಟ್ಟೆ ಬೈತಾನೆ. ಸರಿ, ಸರ್ವೀಸ್ ಮಾಡಕ್ಕೆ ಯಾರು ಸಿಗ್ತಾರಾ ಅಂತ ಗೂಗಲಲ್ಲಿ ನೋಡೋಣ. ಅದೇ ಕರೆಕ್ಟು, ಬೇರೆ ದಾರಿನೇ ಇಲ್ಲ. ಹ್ಞೂ, ಓಹೋ, ನಿಯರ್ ಬೈನೇ ಇದ್ದಾರಾ? ಹಾಗಾದರೆ ಇವರನ್ನೇ ಕರೆದ್ಬಿಡೋಣ.
ಹಲೋ.
ಹಲೋ, ಅಶ್ವಥ್ ಕಂಪ್ಯೂಟರ್ ಸೊಲ್ಯೂಷನಾ ಇದು?
ಹಾಂ, ಹೌದು ಮೇಡಮ್, ಅಶ್ವಥ್ ಕಂಪ್ಯೂಟರ್ ಸೊಲ್ಯೂಷನ್, ಹೇಳಿ.
ಓ ಯಾ, ಓಕೆ. ಆ್ಯಕ್ಚುಲಿ ನನ್ನ ಲ್ಯಾಪ್ಟಾಪ್ ಸಡನ್ನಾಗಿ ಆಫ್ ಆಗೋಯ್ತು.
ಓ ಹೌದಾ?
ಹಾಂ.
ಸರಿ ಮೇಡಮ್, ನಿಮ್ಮ ಅಡ್ರೆಸ್ನ ವಾಟ್ಸಪ್ಪಲ್ಲಿ ಕಳಿಸ್ತೀರಾ ಮೇಡಮ್? ನಾನು 1 ಅವರಲ್ಲಿ ಮನೆಗೆ ಬರ್ತೀನಿ, ಏನು ಪ್ರಾಬ್ಲಮ್ ಅಂತ ಚೆಕ್ ಮಾಡ್ತೀನಿ.
ಹಾಂ, ಓಕೆ ರೀ, ಈಗಲೇ ಕಳಿಸ್ಕೊಡ್ತೀನಿ.
ಓಕೆ okay madam.
Thanks ರೀ. ಮುಖ್ಯವಾದ ಸಮಯದಲ್ಲೇ ಈ ಥರ ಕೈ ಕೊಡುತ್ತೆ. ತುಂಬಾ ವರ್ಕ್ ಇದೆ, ಹೇಗಾದರೂ ಇವತ್ತೇ ಮಾಡಿ ಮುಗಿಸ್ಬೇಕು. ಯಾರು ಬೇಕು?
ಮೇಡಮ್, ಲ್ಯಾಪ್ಟಾಪ್ ರಿಪೇರಿ ಮಾಡೋಕ್ಕೆ ಬಂದಿದ್ದೀನಿ.
ಓ, ನೀವೇನಾ ಅದು? ಒಳಗೆ ಬನ್ನಿ.
ಹ್ಞೂ.
ಬನ್ನಿ, ಒಳಗೋಗೋಣ.
Okay madam. ಹ್ಞೂ.
ಕೂತ್ಕೊಳ್ಳಿ, ಒಂದು ನಿಮಿಷ ಲ್ಯಾಪ್ಟಾಪ್ ತಗೊಂಬರ್ತೀನಿ.
Okay madam.
ಇಲ್ಲಿ ತಗೊಳ್ಳಿ.
ಏನು ಇಶ್ಯೂ ಮೇಡಮ್?
ನನಗೆ ಗೊತ್ತಿಲ್ಲ ರೀ, ನಾನು ವರ್ಕ್ ಮಾಡುವಾಗ ಸಡನ್ನಾಗಿ ಆಫ್ ಆಗೋಯ್ತು. ಸರಿ ಮಾಡ್ಬೋದಾ?
ಒಂದು ನಿಮಿಷ ಇರಿ ಮೇಡಮ್, ಚೆಕ್ ಮಾಡಿ ನೋಡ್ತೀನಿ.
ಓಕೆ.
ಲ್ಯಾಪ್ಟಾಪ್ ಚಾರ್ಜ್ ಆಗಿದೆಯಾ ಮೇಡಮ್?
ಹಾಂ, ಚಾರ್ಜ್ ಆಗಿದೆ.
ಏನು ಮೇಡಮ್, ಮನೆಗೆ ಬಂದವ್ರಿಗೆ ಟೀ ಕಾಫಿ ಏನೂ ಕೊಡಲ್ವಾ?
ಹ್ಞೂ, ಅಯ್ಯೋ, ಮರ್ತೋಗ್ಬಿಟ್ಟೆ, ಒಂದು ನಿಮಿಷ ತಗೊಂಬರ್ತೀನಿ.
ಹಾಂ. ಹ್ಞೂ ಹ್ಞೂ ಇವಳು ಒಳ್ಳೆ ಶ್ರೀಮಂತರ ಥರನೇ ಕಾಣಿಸ್ತಾವಳೆ. ಹ್ಞೂ.
ಏನಾದರೂ ದೊಡ್ಡದಾಗಿ ದೋಚ್ಕೊಂಡು ಹೋಗೋಕೆ ದಾರಿ ಸಿಗುತ್ತಾ ಅಂತ ನೋಡೋಣ.
ಇಲ್ಲಿ ತಗೊಳ್ಳಿ.
ಒಂದು ನಿಮಿಷ ಮೇಡಮ್. Thank you.
ಪರ್ವಾಗಿಲ್ಲ ರೀ. ಹ್ಮ್?
ನೀವು ತಪ್ಪಾಗಿ ಅನ್ಕೊಂಡಿಲ್ಲ ಅಂದರೆ ಕುಡಿಯೋಕ್ಕೆ ಸ್ವಲ್ಪ ನೀರು ಕೊಡ್ತೀರಾ? ಬಿಸಿಲಲ್ಲಿ ಬಂದಲ್ವಾ, ಬಾಯಾರಿಕೆ ಆಗ್ತಿದೆ.
ಹಾಂ, ತಗೊಂಬರ್ತೀನಿ ರೀ.
ನಮ್ಮ ಕೆಲಸನ ನಾವು ಸ್ಟಾರ್ಟ್ ಮಾಡೋಣ.
<laughs> ತಗೊಳ್ಳಿ.
Thanks ರೀ.
It's okay. ಹ್ಮ್. ತುಂಬ ಚಿಲ್ಲಾಗಿದ್ಯಲ್ಲ?
ಹ್ಞೂ.
ಹ್ಮ್. ಏನಿದು ಟೇಸ್ಟ್ ಒಂಥರ ಇದೆ, ಕೆಟ್ಟೋಗ್ಬಿಡ್ತೇನು? ಕಹಿಯಾಗಿದೆ. ಅಯ್ಯೋ, ಏನ್ ತಲೆ ತಿರುಗ್ತಾ ಇದೆ.
ಹ್ಞೂ.
ಅಯ್ಯೋ.
ಮಾತ್ರೆ ಕೆಲಸ ಮಾಡ್ತಾ ಇದೆ ಅನಿಸುತ್ತೆ.
ಹ್ಮ್. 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 ಹ್ಮ್.
ಮೇಡಮ್, ನಮ್ಮ ಕೆಲಸನ ನಾವು ಶುರು ಮಾಡೋಣ. ಮೇಡಮ್, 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 ಒಂದು ಟ್ಯಾಬ್ಲೆಟ್ಗೆ ಸೂಪರಾಗಿರೋ ಒಂದು ಲ್ಯಾಪ್ಟಾಪ್ ಸಿಕ್ತು. ಬರಲಾ?